ಮಹಿಳೆಯರು ಇದನ್ನ ಸೇವಿಸಲೇಬೇಕು ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಗೊತ್ತಾಗಬೇಕು ಅಂದರೆ ನೀವು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ, ಇನ್ನೂ ಚಾನಲ್ನ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನು ಹಾಗೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಇದನ್ನ ಪ್ರತಿ ಮಹಿಳೆಯು ಕೂಡ ಸೇವಿಸಬೇಕು. ಮಹಿಳೆಯರು ಮಾತ್ರನಾ? ಇಲ್ಲ, ಪ್ರತಿಯೊಬ್ಬರೂ ಸೇವಿಸ್ಬೋದು. ಆದರೆ ಮಹಿಳೆಯರು ಮಾತ್ರ ಸೇವಿಸಲೇಬೇಕಾದಂತಹ ಒಂದು ರೆಮಿಡಿ ಸ್ನೇಹಿತರೆ. ಯಾಕಂದರೆ ಮಹಿಳೆಯರಲ್ಲಿ ಹೆಚ್ಚು ರಕ್ತಹೀನತೆ ಸಮಸ್ಯೆ, ಸುಸ್ತು, ನಿಶಕ್ತಿ, ಆಯಾಸ, ಮಂಡಿ ನೋವು, ಸೊಂಟ ನೋವು, ಈ ರೀತಿಯ ಸಮಸ್ಯೆಗಳು ಮಹಿಳೆಯರಲ್ಲೇ ಹೆಚ್ಚು ಕಾಡುವಂತ. ಹಾಗೆ ಕೆಲವು ಮಹಿಳೆಯರಲ್ಲಿ ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆ ಇರುತ್ತೆ, ತಿಂಗಳು ತಿಂಗಳು ಸರಿಯಾಗಿ ಮುಟ್ಟಾಗೋದಿಲ್ಲ. ಇದರಿಂದ ಥೈರಾಯ್ಡ್ ಸಮಸ್ಯೆ, PCOD ಸಮಸ್ಯೆ, ಈ ರೀತಿಯ ಸಮಸ್ಯೆಗಳನ್ನು ಕೂಡ ಅನುಭವಿಸ್ತಿರ್ತಾರೆ. ಈ ರೀತಿಯ ಎಲ್ಲ ಸಮಸ್ಯೆಗಳಿಗೂ ಈ ಒಂದು ಡ್ರಿಂಕ್, ಈ ಒಂದು ರೆಮಿಡಿ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅಂಜೂರ. ಅಂಜೂರ ಸ್ವಲ್ಪ ಕಾಸ್ಟ್ಲಿನೇ, ಆದರೆ ಇದ್ರ ಪ್ರಯೋಜನ ನಮಗೆ ತುಂಬಾ ಇದೆ ಸ್ನೇಹಿತರೆ. ಉತ್ತಮವಾದ ಆರೋಗ್ಯಕಾರಿ ಪ್ರಯೋಜನಗಳನ್ನು ನಾವು ಅಂಜೂರದಿಂದ ಪಡ್ಕೊಬಹುದು. ಸುಸ್ತು, ನಿಶಕ್ತಿ, ಆಯಾಸ ಎಲ್ಲವನ್ನ ದೂರ ಮಾಡುತ್ತೆ. ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ, ರಕ್ತಹೀನತೆಯನ್ನ ನಿವಾರಣೆ ಮಾಡುತ್ತೆ, ಪೈಲ್ಸ್ನಂತಹ ಸಮಸ್ಯೆ, ಮಲಬದ್ಧತೆ ಸಮಸ್ಯೆಯನ್ನ ಕೂಡ ಇದು ಗುಣ ಮಾಡುತ್ತೆ. ಕೇವಲ ದಿನಕ್ಕೆ 2 ಅಥವಾ 3 ಅಂಜೂರವನ್ನ ಒಬ್ಬ ಮನುಷ್ಯ ಸೇವಿಸಿದ್ರೆ ಸಾಕು, ಸಾಕಷ್ಟು ಪ್ರಯೋಜನಗಳನ್ನ ಪಡ್ಕೊಬಹುದು. ಇದರಲ್ಲಿ ಕಬ್ಬಿಣ ಇದೆ, ತಾಮ್ರ ಇದೆ, ಮೆಗ್ನೀಷಿಯಂ ಇದೆ ಸ್ನೇಹಿತರೆ. ಇದರಲ್ಲಿ ಉತ್ತಮವಾದ ಪ್ರೋಟೀನ್ಸ್ ಇದೆ, ಉತ್ತಮವಾದ ವಿಟಮಿನ್ಸ್ಗಳು ಕೂಡ ನಮಗೆ ಸಿಗತ್ತೆ. ಇದರಿಂದ ನಾವು ಆರೋಗ್ಯವನ್ನ ಹೆಚ್ಚು ಮಾಡ್ಕೋಬಹುದು. ನಮ್ಮ ತ್ವಚೆಯ ಆರೋಗ್ಯವನ್ನ ಕೂಡ ನಾವು ಈ ಒಂದು ಅಂಜೂರದಿಂದ ಕಾಪಾಡ್ಕೋಬಹುದು. ಹಾಗಿದ್ರೆ ಅಂಜೂರವನ್ನ ಯಾವ ರೀತಿ ಸೇವನೆ ಮಾಡಿದ್ರೆ ನಮ್ಗೆ ಹೆಚ್ಚು ಲಾಭ ಸಿಗುತ್ತೆ ಅನ್ನೋದನ್ನ ಇವಾಗ ನೋಡೋಣ ಸ್ನೇಹಿತರೆ. ಆಗ್ಲೇ ಹೇಳ್ದೆ ನಾನು, ಒಂದಿನಕ್ಕೆ 2 ಅಥವಾ 3 ಅಂಜೂರವನ್ನ ತಿಂದ್ರೆ ಸಾಕು ಅಂತ. 3 ಅಂಜೂರವನ್ನ ತಗೊಂಡು ನಾನು ಇಡೀ ರಾತ್ರಿ ನೆನೆಸಿದ್ದೀನಿ. ರಾತ್ರಿ ಇದನ್ನ ನೀರಲ್ಲಿ ನೆನೆಸೋದ್ರಿಂದ ಇದರಿಂದ ಸಿಗಬಹುದಾದಂತಹ ಪ್ರಯೋಜನಗಳು ನಮಗೆ ಡಬಲ್ ಆಗತ್ತೆ ಅಂತಾನೆ ಹೇಳ್ಬಹುದು. ಇಡೀ ರಾತ್ರಿ ನೆನೆಸಿದಂತಹ ಅಂಜೂರವನ್ನ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಡೋಣ. ಈ ನೀರನ್ನ ವೇಸ್ಟ್ ಮಾಡೋದು ಬೇಡ, ಇದನ್ನ ನಾವು ಹಾಗೆ ಸೇವಿಸ್ಬೋದು ನೀರನ್ನ. ಈಗ ಅಂಜೂರವನ್ನೆಲ್ಲ ತಗೊಂಡು ಅದನ್ನ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡ್ಬಿಡೋಣ. ಎಲ್ಲರೂ ಸೇವಿಸ್ಬೋದು ಇದನ್ನ. ಗರ್ಭಿಣಿ ಮಹಿಳೆಯರು, ಚಿಕ್ಕ ಮಕ್ಕಳು, ವಯಸ್ಸಾದವರು, ಪೈಲ್ಸ್ನಂತಹ ಸಮಸ್ಯೆ, ಮಲಬದ್ಧತೆ ಸಮಸ್ಯೆಯಿಂದ ಬಳಲ್ತಿರೋರು ಕೂಡ ಅಂಜೂರವನ್ನ ಸೇವಿಸಿದ್ರೆ ಆ ಸಮಸ್ಯೆಯಿಂದ ಮುಕ್ತಿಯನ್ನ ಪಡ್ಕೊಂಡ್ಬಿಡ್ಬೋದು. ಸಾಮಾನ್ಯವಾಗಿ ಮಹಿಳೆಯರಿಗೆ ಅಂಜೂರವನ್ನ ಸೇವಿಸಿ ಅಂತ ಹೇಳೋದು ಏನಕ್ಕೆ ಅಂದ್ರೆ ಅವರಲ್ಲಿ ಇರುವಂತಹ ರಕ್ತಹೀನತೆ ನಿವಾರಣೆ ಆಗೋದಕ್ಕೆ, ಹಾಗೆ ಸರಿಯಾಗಿ ಪ್ರತಿ ತಿಂಗಳು ಮುಟ್ಟಾಗ್ಲಿ ಅನ್ನೋ ದೃಷ್ಟಿಯಿಂದ ಈ ಅಂಜೂರವನ್ನ ಸೇವನೆ ಮಾಡೋದಕ್ಕೆ ಹೇಳ್ತಾರೆ. ಹಾಗೆ ಇದನ್ನ ಸೇವಿಸೋದ್ರಿಂದ ಮುಟ್ಟಿನ ಸಮಯದಲ್ಲಿ ಉಂಟಾಗಬಹುದಾದಂತಹ ಹೊಟ್ಟೆ ನೋವು, ಕೈಕಾಲುಗಳ ನೋವು ಇದು ಕೂಡ ನಿವಾರಣೆ ಆಗತ್ತೆ. ದೇಹಕ್ಕೆ ಶಕ್ತಿ ಬರುತ್ತೆ, ಚೈತನ್ಯ ಬರುತ್ತೆ ಸ್ನೇಹಿತರೆ. ಒಂಥರ ಸ್ಟ್ರಾಂಗ್ ಆಗ್ತೀರಾ ನೀವು, ನಿಮ್ಮ ದೇಹ ಬಲಿಷ್ಠವಾಗುತ್ತೆ ಅಂತಾನೆ ಹೇಳ್ಬೋದು ಇದನ್ನ ಸೇವಿಸಿದ್ರೆ.
ನೋಡಿ, ಎಲ್ಲಾನು ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಪಾತ್ರೆಗೆ ಒಂದು ಲೋಟದಷ್ಟು ಹಾಲನ್ನು ಹಾಕೊಳ್ಳೋಣ. ನೀವು ಎಷ್ಟು ಹಾಲು ಕುಡಿತೀರಾ, ದೊಡ್ಡ ಲೋಟನ ಚಿಕ್ಕ ಲೋಟನ ಅಷ್ಟು ಹಾಲನ್ನು ಹಾಕ್ಕೊಂಡು ಅದರೊಳಗಡೆ ಅಂಜೂರವನ್ನು ಹಾಕ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸಣ್ಣ ಉರಿಯಲ್ಲೇ ನಾವಿದನ್ನು ಒಂದು 5 ನಿಮಿಷದವರೆಗೂ ಕುದಿಸ್ಕೋಬೇಕು. ಹಾಲಲ್ಲಿ ಹಾಕಿ ಕುಡಿಯೋದ್ರಿಂದ ನಮ್ಗೆ ಇನ್ನೂ ಒಳ್ಳೆ ಪ್ರಯೋಜನ ಸಿಗುತ್ತೆ. ಹಾಲಲ್ಲಿ ಉತ್ತಮವಾದ ವಿಟಮಿನ್ಸ್ಗಳಿದೆ, ಉತ್ತಮವಾದ ಕ್ಯಾಲ್ಶಿಯಂ ಇದೆ. ಇದು ನಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಕೆಲವ್ರಿಗೆ ತುಂಬಾ ಸೊಂಟ ನೋವು, ಪೀರಿಯಡ್ಸ್ ಟೈಮಲ್ಲಂತೂ ಮಹಿಳೆಯರಿಗೆ ತುಂಬ ಸೊಂಟ ನೋವು ಬರ್ತಿರುತ್ತೆ, ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಪ್ರತಿದಿನ ನೀವು ಇದನ್ನು ಕುಡಿಬಹುದು. ಬೆಳಗ್ಗೆ ಆದರೂ ಕುಡೀರಿ ಅಥವಾ ರಾತ್ರಿ ಆದರೂ ಕುಡೀರಿ, ದಿನಕ್ಕೂ ಒಂದ್ಸಲ ಕುಡಿದ್ರೆ ಸಾಕು ಸ್ನೇಹಿತರೆ. ಎಷ್ಟು ಒಳ್ಳೆ ಪ್ರಯೋಜನ ಸಿಗುತ್ತೆ ಗೊತ್ತಾ? ನಿಮ್ಮ ದೇಹಕ್ಕೆ ಒಂದು ಹೊಸ ಶಕ್ತಿ ಬಂದಂತೆ ನಿಮಗೆ ಅನಿಸುತ್ತೆ. ನೀವು ಇದನ್ನು ಒಂದು 5 ನಿಮಿಷ ಕುದಿಸ್ಕೊಳ್ಳಿ. ಸಣ್ಣ ಉರಿಯೆಲ್ಲ 5 ನಿಮಿಷ ನೀವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ನಿಮಗೆ ರುಚಿಗೆ ನಿಮಗೆ ಕಲ್ಸಕ್ಕರೆ ಬೇಕಾ, ಸಕ್ಕರೆ ಬೇಕಾ, ಬೆಲ್ಲ ಬೇಕಾ, ನೀವು ಹಾಕ್ಕೊಂಡು ಕುಡಿಬಹುದು. ಮಧುಮೇಹ ಇದ್ದರೆ ಯಾವುದನ್ನು ಹಾಕ್ಕೊಳ್ಬೇಡಿ, ಹಾಗೆ ಕುಡೀರಿ. ಯಾಕೆಂದರೆ ಅಂಜೂರನೇ ಸ್ವಲ್ಪ ಸಿಹಿ ಇರುತ್ತೆ, ಅದರಿಂದ ಮತ್ತೆ ಬೇರೆ ನೀವು ಸಿಹಿಯನ್ನು ಹಾಕೋ ಅವಶ್ಯಕತೆ ಇಲ್ಲ. ಮಧುಮೇಹ ಸಮಸ್ಯೆ ಏನು ಇಲ್ಲ ಅಂತನ್ನೋರು ನೀವು ರುಚಿಗೆ ಸಕ್ಕರೆ ಮತ್ತು ಬೆಲ್ಲ ಅಥವಾ ಕಲ್ಲು ಸಕ್ಕರೆಯನ್ನು ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೂ. ಚಿಕ್ಕ ಮಕ್ಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು, ಅವರ ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ, ಅವರಲ್ಲಿ ರಕ್ತಹೀನತೆ ಅಂತ ಸಮಸ್ಯೆ ಬರೋದೇ ಇಲ್ಲ ಸ್ನೇಹಿತರೆ. 2 ಅಥವಾ 3 ಸೇವಿಸಿ ಸಾಕು. ಹಾಗೆ ಅಂಜೂರ ಕಾಸ್ಟ್ಲಿ, ಡೈಲಿ ತಿನ್ನೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ವಾರಕ್ಕೆ 2 ಸಲನಾದರೂ ಇದನ್ನು ಸೇವಿಸೋದಕ್ಕೆ ಶುರು ಮಾಡಿ ಸ್ನೇಹಿತರೆ. ನೋಡಿ, ನಂತರ ಇದನ್ನು ನಾವು ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಇದನ್ನು ಸೇವನೆ ಮಾಡೋಣ. ಬೆಳಗ್ಗೆ ಎದ್ದ ತಕ್ಷಣ ಕುಡೀರಿ ಸ್ನೇಹಿತರೆ. ಇಡೀ ದಿನಕ್ಕೆ ಬೇಕಾದಷ್ಟು ಎನರ್ಜಿ ನಿಮಗೆ ಸಿಕ್ಬಿಡುತ್ತೆ, ಮತ್ತು ಹೊಟ್ಟೆ ತುಂಬ್ದಂಗಿರುತ್ತೆ. ಡಯೆಟ್ ಮಾಡೋರಿಗೆ ಇದು ವರದಾನ. ದೇಹದ ಕೆಟ್ಟ ಕೊಬ್ಬನ್ನು ಕರಗಿಸುತ್ತೆ. ದೇಹದ ತೂಕ ಇಳಿಸೋರು ಇದನ್ನು ಸೇವನೆ ಮಾಡಿದ್ರೆ ಪದೇ ಪದೇ ನಿಮಗೆ ಹಸಿವು ಉಂಟಾಗೋದಿಲ್ಲ. ಅದರಿಂದ ಬೇರೆ ಬೇರೆ ನೀವು ಹೊರಗಡೆ ಸಿಗುವಂತಹ ಈ ಕುರುಕುಲು ತಿಂಡಿಗಳನ್ನು ತಿನ್ನೋದನ್ನು ಅವಾಯ್ಡ್ ಮಾಡ್ತೀರಾ. ದೇಹದಲ್ಲಿ ಎನರ್ಜಿ ಇರೋದ್ರಿಂದ, ಎನರ್ಜಿಯನ್ನು ಇದು ಕಾಪಾಡೋದ್ರಿಂದ, ಎನರ್ಜಿನ ಕೊಡೋದ್ರಿಂದ ಪದೇ ಪದೇ ಬೇರೆ ಏನಾದರೂ ತಿನ್ನಬೇಕು ಅಂತ ಅನ್ಸೋದಿಲ್ಲ. ಅದರಿಂದ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿರೋರಿಗೂ ಇದು ವರದಾನ. ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿ. ಅಟ್ಲೀಸ್ಟ್ ವಾರಕ್ಕೆ 2 ಸಲನಾದರೂ ಕುಡಿಯೋದಕ್ಕೆ ಟ್ರೈ ಮಾಡಿ. ಮಹಿಳೆಯರು, ವಯಸ್ಸಾದವರು, ಮಕ್ಕಳು ಎಲ್ಲರೂ ಕುಡಿಬಹುದು. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.